ಅಕ್ಕ ಸಹ ಬಂದಿದ್ಲ, ಅವಳು ಸಹ ಹೊರಡ್ತಿದ್ದಾಳೆ. ಇನ್ನು ದಸರಾಗೆ ಬರ್ಲಿಕ್ಕುಂಟಾ?
ಹೌದು.
ಹಾ, ನೀನು ಬಿಡ್ತೀಯಾ?
ಪಡಿಯನ್ನು ನಡ್ಲಿಕ್ಕೆ ಪಡಿಯನ್ನು.
ನೋಡಿ, ಬೆಳಗ್ಗೆ ಎಂಟು ಗಂಟೆ ಆಗ್ಲಿಲ್ಲ, ಮಳೆಗಾಲದಾಗೆ ಆಗಿದೆ. ಇವಾಗ ಮೇ ತಿಂಗಳು ಅಂತ ಎಲ್ಲರೂ ಹೊರಟ್ರು. ಕತ್ತಲು ಉಂಟಾಯ್ತಾ?
ಎಂತ ಒಂದು ದಮ್ಮ ಬೀಳ್ಬೋದು, ಜಾಗ್ರತೆ, ನಿಧಾನ ಹೋಗೋಣ.
ನನ್ನ ಮಾವುಸಿ ಬಾಯ್
One by one.
Bye Bye.
Bye bye. ಚೆನ್ನಾಗಿ ತಿನ್ನು.
ಆಯ್ತು.
ಹಾಯ್.
ತಲೆ ಮೇಲೆ ಇಟ್ಕೊಂಡಿದ್ದಾರೆ ನನ್ನ ಅಪ್ಪ. ಅವ ನೋಡಿ, ಇನ್ನೊಂದು ಬೇಜಾರದ ಪ್ರಾಣಿ.
ಟಾಟಾ. ಪಾಪ ನೋಡ್ದು ನೋಡು ಅವನು.
ಅಕ್ಕನವರು ಬಂದಿದ್ರು, ಅವರು ಒಂದು ರೀಸನಿಗೆ ಬಂದದ್ದು. ಅದೆಂತ ಅಂತ ನಾನು ಮುಂದೆ ಹೇಳ್ತೇನೆ ನಿಮಗೆ ಯಾಕೆ ಬಂದದ್ದು ಅಂತ. ನಂದು ಇದು ಗಿಡ ನೋಡಿ ಚೆಂದಾಗಿದೆ ಅಲ್ಲ. ಸ್ನಾನ ಕೊಯ್ಯುವಾಗ ಸಹ ಇದಕ್ಕೆ ಸಹ ರೆಡಿ ಇದ್ದಾನೆ.
Hi guys, welcome to my Maushi's new vlog. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಎನ್ನಿಸ್ಕೊಳ್ತೇನೆ. ಹಾಗೆ ನೀವು ನನ್ನ ಮೌಶಿದು ವ್ಲಾಗನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರುವ ಬೆಲ್ ಐಕನನ್ನು ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go.
ಎಂತದ ಗಟ್ಟಿ ಇಟ್ಕೊಂಡು ಅಲ್ಲಿ ಉಸಿರು ಕಟ್ಬೋದು. ಬೆಲ್ಟ್ ಬೆಲ್ಟ್ ಕಟ್ಬೇಕಷ್ಟು.
ಆಯ್ ಬರಿ ಮೌಸಿ.
ನನ್ ಶ ಅದೆಂತ ಕತ್ಲಲ್ಲಿ ವೈಟ್ ಕಾಣ್ತೇನೆ ಒಂಚೂರಾದ್ರೂ, ನಂದೇ ಲೈಟ್ ಹಾಕಿ.
ಅಲ್ಲಿ ಕೂತಿದ್ದಾರೆ ಎಲ್ಲ.
ಇದದ್ದೇ ಫಿಲ್ಟರ್ ಇಲ್ಲದೆ ಹಾಕ್ತೇನೆ, ಎಡಿಟ್ ಸಹ ಮಾಡದೆ.
ಹಿಂದೆಯಿಂದ ಲೈಟ್ ಹಾಕಿದ್ದಾರೆ.
ನಾನು ಮತ್ತೆ ಇನ್ನು ಎಲ್ಲಿ ಮನೆಗೆ ಹೋಗುವಾಗ ಎಲ್ಲರೂ ಕೇಳ್ತಾರೆ ಎಂತ ಇನ್ನು.
ಹಾ,
ಏಳು ತಾರೀಕಿಗೆ ಬಂದವರು ಇವತ್ತು ಹೊರಡ್ತಾ ಇದ್ದಾರೆ ಬೆಂಗಳೂರಿಗೆ. ಅಶ್ವಿನಿ ಅಕ್ಕನ ಮನೆಯಲ್ಲಿ ಒಂದು ತಿಂಗಳು ನಿಂತು, ಅರ್ಚನನ ಮನೆಯಲ್ಲಿ ನಾಲ್ಕು ದಿವಸ, ನಮ್ಮ ಮನೆಯಲ್ಲಿ ಒಂದು ನಾಲ್ಕು ದಿವಸ. ಅಮ್ಮ ಬಂದು ಕರ್ಕೊಂಡು ಹೋಗ್ತಿದ್ದಾಳೆ. ನೋಡ ಸುಂದರಿ ಪಡಿ, ಹೇಗೆ ಅನಿಸಿತು ಒಂದು ತಿಂಗಳಿದು ಸಮ್ಮರ್ ರಜೆ?
So good.
So ಗುಡ್ಡ.
ಹಾ, ತುಂಬಾ ಚೆನ್ನಾಗಿತ್ತು.
ಇನ್ನು ದಸರಾಗೆ ಬರ್ಲಿಕ್ಕುಂಟಾ?
ಹೌದು.
ಹಾ, ನೀನು ಬಿಡ್ತೀಯಾ?
ಪಡಿಯನ್ನು ನಡ್ಲಿಕ್ಕೆ ಪಡಿಯನ್ನು ನಡ್ಲಿಕ್ಕೆ ನಾ ಬರ್ತೀನಿ.
ಪಡಿ ಯಾವಾಗ ಇರ್ತಾನೆ ಇಲ್ವೋ ಗೊತ್ತಿಲ್ಲ ಮಾತ್ರ.
ಕಾಣೆ ಆಗ್ಬಾರ್ದು ಪಡಿ.
ಬರ್ಲಿಕ್ಕೆ ಉಂಟಾ? ತಿಂಗ್ಳಿಗೆ ಒಂದ್ಸಲ ಬರ್ಲಿಕ್ಕೆ ಉಂಟು ಈಗ. ನೆಕ್ಸ್ಟ್ ಟ್ವೆಂಟಿ ಫಿಫ್ತ್ ಬರ್ಲಿಕ್ಕಿದೆ.
ಹಾ ಹೌದು.
ಇದು ಹೇಳ್ಬೇಡ ಮರೈತಿ. ಅಕ್ಕ ಸಹ ಬಂದಿದ್ಲ, ಅವಳು ಸಹ ಹೊರಡ್ತಿದ್ದಾಳೆ.
ಇನ್ನು ದಾಂಕಣಿದಾರ ಕಾಡಿದ್ಯಪ್ಪ ದಾಂಕಣೆ ಕಾಡ ಕಾಡ್ಲಿ ಅದು ಇದು.
ನೋಡಿ, ಬೆಳಗ್ಗೆ ಎಂಟು ಗಂಟೆ ಆಗ್ಲಿಲ್ಲ, ಮಳೆಗಾಲದಾಗೆ ಆಗಿದೆ. ಇವಾಗ ಮೇ ತಿಂಗಳು ಅಂತ ಅನಿಸ್ತವೇ ಇಲ್ಲ, ಅಷ್ಟು ಮಳೆ ಬರ್ತಾ ಉಂಟು. ನಿನ್ನೆ ಸಂಜೆಯಿಂದ ಸ್ಟಾರ್ಟ್ ಆದ್ದು ಮಳೆ ನಿಲ್ಲಿಲ್ಲ ಮಾತ್ರ. ಇವಾಗ ನೋಡಿ ಕೂಡ. ಈಗ ಹೋಗಿ ವಾಟರ್ ಥೆರಪಿ ಮಾಡಂತೆ.
ಅಲ್ಲಿ ಬಿತ್ತು.
ಎಲ್ಲಿ ಉಂಟು?
ಎಲ್ಲರೂ ಹೊರಟ್ರು. ಕತ್ತಲು ಉಂಟಾಯ್ತಾ?
ಒಂದು ಇವಳೊಬ್ಳ.
ಅಯ್ಯೋ.
ಬಿಡಿ, ನಮಗೆ ಜಾಗ ಬಿಡಿ.
ಬಾಯ್.
ಅಲ್ಲ, ಈ ಖುಷಿ ಪಡ್ತಿದ್ದೀರಿ. ಎಲ್ಲಿ ಉಂಟು ರಿಕ್ಷಾ? ಬರ್ಬೇಕಷ್ಟೇ. ಶಬ್ದ ಮೇಲಿಂದ ಕೆಳಗೋದ್ರೆ ಸಹ ಸೌಂಡ್ ಬರುದಿಲ್ವಾ?
ಎಂತ ಕೊರುವ ಈ ಬಗ್ಗೆ ಕಸೆಯನ್ನು.
ಏ ಪಾಯ್ದಾರೆ ಪಾಯ್ದಾರೆ ಮೌಸಿ.
ಬಾಬಾ ಇಲ್ಲಿಗೆ ಬಾಯಿ ಹೊಡೆದು ನಾನು ಕೈಲಿ ಗಮನದಲ್ಲಿ ಇದ್ದೆ.
ನನ್ನ ನೇಲ್ ಪಾಲಿಶ್.
ಬ್ಯಾಗನ್ನು ಕೆಳಗೆ ಆಟೋ ಬರ್ಲಿ.
ಎಂತವಾ?
ಆ, ಮೌಸಿ ಆಯ್ತ್ರವ ನೀವು ಯಾಕೆ ಧರುಣ್ ಸೊಡ್ತಾ. ಅಕ್ಕ ಅವರ ಮನೆ ಪೂಜೆಗೆ ಇಲ್ಲಿಂದ ಮುಗ್ಗು ಕೊಯ್ಕೊಂಡು ಹೋಗುದು, ಅದು ನಾಳೆಗೆ ಅರಳ್ತದೆ.
ತಲುಪುವಾಗ ನಾಳೆ ಬೆಳಿಗ್ಗೆ ನಾಲ್ಕು ಗಂಟೆ ನಾಲ್ಕು ಗಂಟೆ ನಂತರ ನನಗೆ ಹೂ ಯಾರು ಕೊಡುದು?
ಯಾರು?
ಇಲ್ಲದ್ರೆ ನಮ್ಮ ವಾಚ್ಮ್ಯಾನ್ ಐದು ಗಂಟೆಗೆ ಎಲ್ಲ ಹೂ ಕೊಯ್ದು ಓಡಿಕೊಂಡು ಹೋಗ್ತಾರೆ.
ಆ, ನೀನು ಒಂದು ಇಲ್ಲಿದ್ದದೆಲ್ಲ ಕೊಯ್ಕೊ.
ಫೋನ್ ಬಂತು.
ಹೊರಟ್ರು ನನ್ನ ಮಾವುಸಿ. ಬಾಯ್.
ಜಾಗ್ರತೆ, ನಿಧಾನ ಹೋಗೋಣ.
ಜಾಗ್ರತೆ, ಜಾರ್ತದೆ. ಎಂತ ನಾಗೇಶನ ಇಷ್ಟು ಹೊತ್ತು ಮಾಡಿದ್ದು? ಗೋಕರ್ಣ ಬಸ್ ಸಿಗ್ಲಿಕ್ಕುಂಟ ಇನ್ನು? ನಾಗೇಶನ, ಎಂತ ನಾಗೇಶನ ಇಷ್ಟು ಹೊತ್ತು? ಎಲ್ಲಿ ಹೊಳೆ ಹತ್ರ ರೋಡ?
ಅಲ್ಲಿ.
ಇವರೆಲ್ಲ ಹೊರಟ್ರು ಬೆಂಗಳೂರು ಮಕ್ಕಳು. ಮಳೆ ಬರ್ತಾ ಉಂಟು. ಚಿಗ್ಗು, ಬಾಯ್ ಬಾಯ್.
ಬಾಯ್ ಬಾಯ್.
ಆಯ್ತು. ಬಾವ ಬಂದಿದ್ದಾರೆ ಪುಚ್ಚಕ್ಕ ನಾನು ಕರ್ಕೊಂಡು ಹೋಗ್ಲಿಕ್ಕೆ. ಯಾಕೆ ಬಾವ?
ಹಾಯ್.
ಗೈಸ್, ನೋಡಿ ಇಲ್ಲಿ ಅನುಷಾ ಅಂಬೆ ಕೀಳ್ತಾ ಇದ್ದಾಳೆ, ಮರದ ಮೇಲೆ ಇದ್ದಾಳೆ. ಕಿಟ್ಟಪ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ.
ತಲೆ ಮೇಲೆ ಇಟ್ಕೊಂಡಿದ್ದಾರೆ ನನ್ನ ಅಪ್ಪ ಕುರುವೆಯನ್ನು.
ಮೆಹಂದಿ ನಮ್ಮ ಬೇಜಾರು ಬೇಜಾರಲ್ಲಿದ್ದಾನೆ ಪುಚ್ಚ. ಬರುವಾಗನೇ ಒಂದು ಖುಷಿ, ಹೋಗುವಾಗ ಇನ್ನೊಂದು ಬೇಜಾರ. ಅವನು ಉಳಿ ಹಿಡಿದು ನೋಡ್ಬೇಕು ಅವಳು ಬರುವಾಗ. ಹೊರಟರು ನನ್ನ ಅಕ್ಕ ಭಾವನವರು. ಬಾಯ್.
ಅವರಲ್ಲಿ ನೋಡ್ತಾ ಇದ್ದಾರೆ. ಫೋನ್
ನನ್ನ ಅಪ್ಪ ಅಪ್ಪ ಬೇಜಾರಲ್ಲಿದ್ದಾರೆ, ಅವರ ಕುഞ്ഞಾಲು ಹೋಗ್ತಿದ್ದಾಳೆ ಅದಕ್ಕೆ.
ಚಳಿ ಆಗ್ತದೆ ಪಿಂಕು. ಪಿಂಕು
ಅವನು ನೋಡಿ ಇನ್ನೊಂದು ಬೇಜಾರದ ಪ್ರಾಣಿ.
ಟಾಟಾ. ಪಾಪ ನೋಡ್ದು ನೋಡು ಅವನು. ಬಾಬಾ
ಅವಳನ್ನು ಅವನು ನೋಡಿ ಅಳುದು, ವ್ಯಥೆ ವ್ಯಥೆ.
ಎಂತ ಚಿಕ್ಕು ಬಾಯ್
ಬಾಯ್.
ಅಲ್ಲಿ.
ಹೊರಟ್ರು ಅವ್ರು. ಅವಳು ಬರುವಾಗ ಇವರಿಗೊಂದು ಖುಷಿಯೇ ಖುಷಿ, ರಿಕ್ಷಾದಿಂದ ಇಳಿಲಿಕ್ಕಿಲ್ಲ ಒಂತ ಬೊಬ್ಬೆ. ಈಗ ಹೋಗುವಾಗ ನೋಡಿ ಸೈಲೆಂಟ್ ಸೈಲೆಂಟ್ ಆಗಿ ಕೂತಿದ್ದಾರೆ ಕೂರ. ಅಕ್ಕನವರು ಬಂದಿದ್ರು, ಅವರು ಒಂದು ರೀಸನಿಗೆ ಬಂದದ್ದು. ಅದೆಂತ ಅಂತ ನಾನು ಮುಂದೆ ಹೇಳ್ತೇನೆ ನಿಮಗೆ, ಯಾಕೆ ಬಂದದ್ದು ಎಂತ ಅಂತ ಹೇಳಿ. ಇವಾಗ ಒಮ್ಮೆ ದನಗಳನ್ನು ಚೇಂಜ್ ಮಾಡಿ ಬರುವ ಅಂತ ಬಂದೆ. ಕಟ್ಟಿದ ಮೇಲೆ ಈಗ ಬರ್ತಾ ಇರೋದು ನಾನು. ವಿಷ್ಣು ಸಹ ಕರಿತಾ ಇದ್ದಾನೆ, ಇಲ್ಲಿ ತಲುಪ್ತಾ ಬಂದೆ. ಮತ್ತೆಂತ ಗೊತ್ತುಂಟಾ, ನಾನು ನಿನ್ನೆ ವ್ಲಾಗ್ ಹಾಕಲಿಲ್ಲ, ಮೊನ್ನೆ ಹಾಕಲಿಲ್ಲ. ಮೊನ್ನೆಯಿಂದೆಲ್ಲ ಮಳೆ. ನಾನು ನಮ್ಮಲ್ಲಿ ಐಬೆಕ್ಸಿದು ಬೇಲಿದು ಕರೆಂಟ್ ಕೊಡ್ತಾರಲ್ಲ, ಅದಕ್ಕೆ ಸೋಲಾರ್ ಉಂಟು, ಅದರಿಂದ ಚಾರ್ಜ್ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಇವಾಗ ಇದರಲ್ಲಿ ಒಂದು ಹನ್ನೆರಡು ಪರ್ಸೆಂಟ್ ಏನೋ ಚಾರ್ಜ್ ಉಂಟು ಅಷ್ಟೇ. ಹಾಗೆ ಚಾರ್ಜ್ ಇಲ್ಲ ಅಂತೇಳಿ ವ್ಲಾಗ್ ಮಾಡಲಿಲ್ಲ, ಮತ್ತು ಕೆಲವು ರೀಸನಿಗೆ ವ್ಲಾಗ್ ಮಾಡಿರಲಿಲ್ಲ ನಾನು. ಹಾಗೆ ಈಗ ಒಮ್ಮೆ ಇವರನ್ನು ಬದಲಿಸಿ ಹೋಗುವ. ಇಲ್ಲಿ ನೋಡಿ ಇವಳಿದ್ದಾಳೆ, ಇಲ್ಲಿ ನಮ್ಮ ಮಂಗಮ್ಮ ಇಲ್ಲಿದ್ದಾಳೆ, ವಿಷ್ಣು ಈಚೆ ಇದ್ದಾನೆ. ಈಗ ಸೊಪ್ಪೆಲ್ಲ ಹೇಗೆ ಚಿಗುರಿದೆ ನೋಡಿ. ಮಳೆ ಬಂದರೆ ಸಾಕು ಚಂದ ಚಿಗುರ್ತದೆ. ಈ ಸೊಪ್ಪು ದನಗಳಿಗೆ ಇಷ್ಟ ಕೂಡ. ಎಷ್ಟು ಚಂದ ಉಂಟಲ್ಲ ಗ್ರೀನ್ ಗ್ರೀನಾಗಿ. ಅವರಿಗೆ ಹೊಟ್ಟೆ ತುಂಬಿದ್ರೆ ಆಯ್ತು ಅಷ್ಟೇ. ಅಡಿ ಶುಭನ ನೀ ಎಂತದ ಅವ್ನು ನೋಡಿ ಸಿನಿ. ಸಿನಿ ಈಗ ಸೋನಾಕ್ಷಿಯೇ ನೋಡಲಿಕ್ಕೆ ದೊಡ್ಡಾಗಿದ್ದಾನೆ. ಪಡಿ ಸಹ ಹಾಗೆ. ಈಗ ಪಡಿಯ ಕಲರಿಗೆ ದೀಪಿ ಬಂದಿದ್ದಾಳೆ, ಇಬ್ಬರು ಕನ್ಫ್ಯೂಷನ್ ಆಗ್ತಾರೆ. ಚುಬ್ಬನ ಪಡಿ ಚುಬ್ಬನ. ನಂದು ಇದು ಗಿಡ ನೋಡಿ ಚೆಂದಾಗಿದೆ ಅಲ್ಲ. ಅದು ನೋಡಿ ಚೋಟು, ಅವನು A B A B A B. <laughs> ಇವರಿಬ್ಬರದ್ದು friendship ನೋಡಿ. ಇದು ಮಾತ್ರ ಗಿಡ ಚೆಂದಾಯಿತು, ನೀವು ಕೂಡ ಟ್ರೈ ಮಾಡಿ ಆಯಿತಾ. ಇದು ಕರೆಕ್ಟಾದರೆ ನೀವು ಟ್ರೈ ಮಾಡಿ ಅಂತ ಹೇಳಿದ್ದೆ, ಆಗಿದೆ ಮಾತ್ರ. ಸ್ವಲ್ಪ ದಿವಸ ಮಾತ್ರ ಅಂತೆ ಚಂದ, ಗೊತ್ತಿಲ್ಲ ಮತ್ತೆ ಹೇಗೆ ಅಂತ. ಆಯಿತು, ಇವನೆಲ್ಲ ಗಿಡ ಉರುಳಿಸ್ಲಿಕ್ಕೆ ಬಂದ. ಚಹಾ ಕುಡ್ದಾಯಿತು, ಚಹಾ ಕುಡಿದು ಹುಲ್ಲಿಗೆ ಬಂದೆ. ಹುಲ್ಲು ಮಾಡಿ ಹೋಗುದು ಇನ್ನು. ಅಪ್ಪ ಇವತ್ತು ಹಾಳೆ ಕಡಿಲಿಕ್ಕೆ ಹೋಗ್ತಾರಂತೆ, ಸುಮಾರು ಸಮಯ ಆಗಿತ್ತು ಹಾಳೆ ಕಡಿಯದೆ ಆಯಿತಾ. ಅದಕ್ಕೆ ಹಾಳೆ ಕಡಿಲಿಕ್ಕೆ ಹೋಗ್ತೇನೆ ಅಂತ ಹೇಳಿದರು. ನಾನು ಹೇಳಿದೆ ನನ್ನೊಟ್ಟಿಗೆ ಬನ್ನಿ ಒಂದು ಸ್ವಲ್ಪ ಹುಲ್ಲಿಗೆ ಹೆಲ್ಪ್ ಮಾಡಿ ಅಂತ. ಗಂಟೆ ಈಗಲೇ ಮೂರು ಮುಕ್ಕಾಲು ಕಳೀತು, ನಾನು ನಾಲ್ಕು ಮುಕ್ಕಾಲಕ್ಕೆ ಹಾಲು ಕರೆದು ತಗೊಂಡು ಹೋಗ್ಬೇಕಲ್ಲ, ಅದಕ್ಕೆ ಬನ್ನಿ ಅಂತ ಹೇಳಿದೆ. ಅದಕ್ಕೆ ಅವರು ಹೇಳಿದರು ನಿನಗೆ ಆಗ್ತದೆ ಒಂದು ಕಟ್ಟ ಹುಲ್ಲು ಮಾಡಲಿಕ್ಕೆ, ಏನು ದೊಡ್ಡ ವಿಷಯವೇ, ಈಗ ಹುಲ್ಲು ತುಂಬ ಆಗಿದೆ ಅಲ್ಲ, ಹೋಗಿ ಮಾಡಿಕೊಂಡು ಬಾ ಅಂತ ಹೇಳಿದರು. ಹಾಗೆ ಬಂದೆ ನಾನು. ಮತ್ತೆಂತ ಗೊತ್ತುಂಟಾ, ಇದು ಕಣಿಯಲ್ಲಿ ನೀರು ತುಂಬ ಬಂದಿದೆ. ನಿನ್ನೆ ಸಂಜೆ ನಿನ್ನೆ ಸಂಜೆ ರಾತ್ರಿ ಮಧ್ಯರಾತ್ರಿ ಬೆಳಗ್ಗೆ ಎಲ್ಲ ಸಹ ಮಳೆ ಅಲ್ಲ, ಹಾಗೆ ನೀರು ತುಂಬ ಬಂದಿದೆ. ನಾನಿವಾಗ ನಿಮಗೆ ನೀರನ್ನು ತೋರಿಸಲಿಕ್ಕೆ ಅಂತಲೇ ಕರ್ಕೊಂಡು ಬಂದೆ ಅಂತೆ. ನಾನು ಬಟ್ಟೆ ಪಾತ್ರೆ ಎಲ್ಲ ಇಲ್ಲಿಗೆ ವಾಶ್ ಮಾಡಲಿಕ್ಕೆ ಬಂದದ್ದು. ಫಸ್ಟಿಗೆ ಕಟ್ ಕಟ್ಟ ಹಾಕ್ತೇವಲ್ಲ ನಾವು, ಆವಾಗ ಎಷ್ಟು ನೀರಿರ್ತದೆ ಅಷ್ಟು ನೀರುಂಟು ಇವಾಗ ಸಹ. ಕೋಲ್ಡ್ ಕೋಲ್ಡ್ ನೀರು ಮಾತ್ರ. ಆಯಿತು, ನಾನು ಒಬ್ಬಳೇ ಎಲ್ಲ ಹುಲ್ಲಿಗೆ ಬಂದದ್ದು, ಅಪ್ಪ ಸಹ ಬಂದಿದ್ದಾರೆ. ಈ ಕಳಿ ನನಗೆ ಹೆಲ್ಪ್ ಮಾಡಲಿಕ್ಕೆ ಬಂದಿದ್ದಾರೆ. ಕೂರ ಕೂಡ ಇದ್ದಾನೆ, ಅವನು ಹೆಲ್ಪ್ ಮಾಡಲಿಕ್ಕಲ್ಲ ಕಾಯಲಿಕ್ಕೆ. ಕೂರ ಈಗೊಮ್ಮೆ ನನಗೆ ಹೊಳೆಗೆ ಹೋಗಿ ಬರಬೇಕು. ಅಪ್ಪ ಹೇಳಿದ್ರಲ್ಲ ನಾನು ಬರುವುದಿಲ್ಲ ಅಂತ, ಬಂದರು ನೋಡಿ. ಹೊಳೆಗೆ ಹೋಗಿ ಬರುವ ಬನ್ನಿ, ಬಾ ಬಾ ಕೂರ. ಓ, ಬೆಳಗ್ಗೆ ನೀರು ತುಂಬ ಬಂದಿತ್ತು ಅಂತ ಹೇಳಿದ್ರಲ್ಲ ನಾಗೇಶಣ್ಣ, ತುಂಬ ಬಂದಿತ್ತು ನೋಡಿ, ಇವಾಗ ಕಡಿಮೆ ಆಗಿದೆ. ಆದರೆ ಕಲರ್ ಮಾತ್ರ ಚೇಂಜ್ ಆಗಿದೆ ನೋಡಿ, ಕಾಫಿ ಕಲರ್ ಆಗಿದೆ. ನಾವು ಫಸ್ಟಿಗೆ ಕಟ್ಟಾಕುವಾಗ ಹೇಗೆ ನೀರು ಇರ್ತದೆ ಹಾಗೆ ಉಂಟು ಮಳೆ.
ಇವನಿಗೆ ಇವನ ವಾಟರ್ ಥೆರಪಿ ಮರ್ತು ಹೋಗಿದೆ ಅನ್ನಿಸ್ತದೆ ಮಳೆ ಬಂದು. ಕೂರಾ ಹಾ ಸ್ನಾನ ಮಾಡಿಸೋದಾದ್ರೆ ನಿಲ್ತಾನೆ ಇವ. ಛೀ ಗುಂಡಣ್ಣ. ಹೋಗುವಾ? ಹಾ, ಪುನಃ ಸ್ನಾನ ಮಾಡಿಸ್ಬೇಕಾ? ನನಗಾಗುದಿಲ್ಲ ಇನ್ನು. ಮತ್ತೆ ಕೂತ್ಕೋ ನೀನು, ನಿಂದು ವಾಟರ್ ಥೆರಪಿ ಮಾಡಂತೆ. ದನಗಳು ಕರೀದು ಸ್ವಲ್ಪ ಇಗ್ನೋರ್ ಮಾಡಿ ಆಯ್ತಾ. ಅಪ್ಪ ಹಲಸಿನ ಹಣ್ಣು ಕೊಚ್ತಿದ್ದಾರೆ, ಅದಕ್ಕೆ. ನಮ್ಮ ಟಿಂಕಿ ನೋಡಿ, ಅವನು ಎಂತ ಹೇಳಿ ಎಳನೀರು ಕಚ್ ಕೊಚ್ಚುವಾಗ ಸಹ ರೆಡಿ ಇರ್ತಾನೆ, ಬೊಂಡ ಕೊಯ್ಯುವಾಗ ಸಹ, ಇದಕ್ಕೆ ಸಹ ರೆಡಿ ಇದ್ದಾನೆ. ಇದು ಸ್ವಲ್ಪ ಸ್ವೀಟ್ ಉಂಟು, ಹಾಗೆ ಅಪ್ಪ ತೆಗೆದಿಡ್ಲಿಕ್ಕೆ ಹೇಳಿದರು ಹಲಸಿನ ಹಣ್ಣು ಸಂಜೆಗೆ ತಿನ್ನಲಿಕ್ಕೆ.